Hi friends, welcome back Raj Kannadiga in China vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ದಿನದ ಒಂದು ಸ್ಪೆಷಲ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಹಿಂದೆ ಏನ್ ಕಾಣಿಸ್ತಿದೆ ಫ್ರೆಂಡ್ಸ್, ಅದು ಈ ಚೊಂಗ್ಚಿಂಗ್ ಸಿಟಿಯ ಅಸೆಂಬ್ಲಿ ಹಾಲ್. ಈ ಅಸೆಂಬ್ಲಿ ಹಾಲ್ ಹೇಗಿದೆ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ.
ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ. ಈ ಪ್ಲೇಸ್ ಏನಿದೆ, ಇದು ನಮ್ಮ ಸಿಟಿಯ ಒಂದು ಲ್ಯಾಂಡ್ ಮಾರ್ಕ್ ಆಗಿದೆ. ಇದು ನಮ್ಮ ಬೆಂಗಳೂರಿನಲ್ಲಿ ನಮಗೆ ವಿಧಾನಸೌಧ ಹೇಗೋ ಹಾಗೆ ಈ ಚೊಂಗ್ಚಿಂಗ್ ಸಿಟಿಗೆ the People Great Hall of Chongqing ಅಂತ. ಈಗ ಪ್ರೆಸೆಂಟು ಇದ್ರೊಳಗಡೆ ಜನಗಳನ್ನ ಅಲೋ ಮಾಡ್ತಿಲ್ಲ. ಗೌರ್ನಮೆಂಟ್ ಫಂಕ್ಷನ್ಸ್ಗಳಿಗೆ ಮಾತ್ರ ಇವಾಗ ಮೀಸಲಿಟ್ಟಿದ್ದಾರೆ ಈ ಹಾಲ್ನ. ಹಾಗೆ ನಾನು ಹೊರಗಡೆಯಿಂದಲೇ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಈ ಹಾಲ್ ಆಫ್ ಚೊಂಗ್ಚಿಂಗ್ ಏನಿದೆ, ಇದನ್ನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮಿಂಗ್ ಮತ್ತು ಕ್ವಿಂಗ್ ಎಂಬ ರಾಜವಂಶಗಳ ಅರಮನೆ ಮಾದರಿಯಲ್ಲಿ ಕಟ್ಟಿದ್ದಾರೆ. ಸ್ಟಾರ್ಟಿಂಗ್ ಇದನ್ನ the Great Hall of South West China Administration ಅಂತ ಹೆಸರಿಟ್ಟಿದ್ರು. ಮುಂದೆ C P C Central Committee ನೈಋತ್ಯ ಚೀನಾ ಬ್ಯೂರೋ ಏನಿದೆ, ಅದು ಆ ಹೆಸರನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ the People's Great Hall of Chongqing ಅಂತ ಚೇಂಜ್ ಮಾಡಿದ್ರು ಫ್ರೆಂಡ್ಸ್. ಅದು ಅಲ್ಲದೆ ಇದು ಇಪ್ಪತ್ತನೇ ಶತಮಾನದಲ್ಲಿ ಹೊಸ ಚೀನಾದ ಟಾಪ್ ಟೆನ್ ಕಟ್ಟಡಗಳಲ್ಲಿ ಒಂದಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದ್ರ ಸುತ್ತ ಒಂದು ರೌಂಡ್ ಬರೋಣ. ಸುತ್ತನೂ ಸ್ಟೆಪ್ಸ್ ಇದೆ. ಫ್ರೆಂಡ್ಸ್, ಇಲ್ಲೇ ಸ್ಟೆಪ್ಸ್ ಇದೆ. ಬನ್ನಿ, ಸ್ಟೆಪ್ ಸಿಕ್ತು. ಈಗ ಇಲ್ಲೇ ಮೇಲೆ ಹೋಗೋಣ. ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಚಿಕ್ಕದಾಗಿ ಹೋಟೆಲ್ ಇದೆ. ಇಲ್ಲಿ ಜಾಸ್ತಿ ನೂಡಲ್ಸೇ ಸಿಗುವಂಥದ್ದು. ಸೊ ಹಾಗೆ ನೂಡಲ್ಸ್ ಹೋಟೆಲ್ಲು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಮರಗಳು ಫುಲ್ ಎಲ್ಲ ಬರೀ ಮರಗಳನ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ ಕುತ್ಕೊಳ್ಳಿಕ್ಕೂ. ನೈಸ್. ಬನ್ನಿ, ಈಗ ಇನ್ನೂ ಮೇಲೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇದು ಕಾಫಿ ಶಾಪ್. ಏನು ಸಖತ್ತಾಗಿ ಕಟ್ಟಿದ್ದಾರೆ ನೋಡಿ ಕಾಫಿ ಶಾಪ್ನ. ಬನ್ನಿ ಹೋಗೋಣ, ಕಾಫಿ ಶಾಪ್ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಅದನ್ನು ಒಂದು ರೌಂಡ್ ಹಾಕೋಣ. ನೋಡಿ, ಗ್ರೌಂಡ್ ಫ್ಲೋರು ಬ್ರಿಕ್ಸಲ್ಲಿ ಕಟ್ಟಿದ್ದಾರೆ. ನೋಡೋದ ಬನ್ನಿ ಹಾಗಿದ್ರೆ ಫಸ್ಟ್ ಫ್ಲೋರ್ ಹೇಗಿದೆ ಅಂದ್ಬಿಟ್ಟು. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಟೆಪ್ಸ್ಗಳೇ ವುಡ್ಡಿಂದ ಸ್ಟಾರ್ಟ್ ಆಗಿದೆ. ಸಖತ್ತಾಗಿ ಕಟ್ಟಿದ್ದಾರೆ, ತುಂಬ ಗಟ್ಟಿನೂ ಇದೆ. ಬನ್ನಿ ನೋಡೋದ ಈಗ ಮೇಲೋಗಿ. ನೋಡಿ ಫ್ರೆಂಡ್ಸ್, ಸ್ಟೆಪ್ಸ್ಗಳೆಲ್ಲ ಹೇಗೆ ಮರದಲ್ಲೇ ಮಾಡಿದ್ದಾರೆ. ಈ ಫಸ್ಟ್ ಫ್ಲೋರ್ ಏನಿದೆ ಇದು ಪೂರಾ ಬರೀ ಮರದಲ್ಲೇ ಮಾಡಿದ್ದಾರೆ. ಇಲ್ಲಿ ಪಿಲ್ಲರ್ಗಳು ಮಾತ್ರ ಸಿಮೆಂಟ್ ಬ್ರಿಕ್ಸಲ್ಲಿ ಮಾಡಿದ್ದಾರೆ. ವ್ಯೂ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ಒಂದು ಕಾಫಿನೋ ಟೀನೋ ತಗೊಂಡು ಇಲ್ಲಿ ಕುಡಿತಾ ಎಂಜಾಯ್ ಮಾಡ್ಬೋದು. ಬನ್ನಿ ಇವಾಗ ನಾವು ಆಲ್ಮೋಸ್ಟ್ ಈ ಚೊಂಗ್ಚಿಂಗ್ ಹಾಲ್ ಏನಿದೆ ಅದ್ರ ಹಿಂಭಾಗಕ್ಕೆ ಬಂದಿದ್ದೀವಿ. ಸೊ ಹಿಂಭಾಗ ಏನು ನಡೀತಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫುಲ್ ಫೋಟೋ ಶೂಟ್ ಇಲ್ಲಿ ನೋಡಿ, ಫೋಟೋ ಶೂಟು ಈ ವಿಡಿಯೋಸ್ಗಳು ಎಲ್ಲ ಮಾಡ್ತಾ ಇದ್ದಾರೆ ಜನಗಳು. ಈ ಸೈಡಿಂದನೂ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಂಗಾಗಿ ತುಂಬ ಜನ ಈ ಸೈಡಿಂದನೂ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಬನ್ನಿ ಇನ್ನು ಹತ್ರಕ್ಕೆ ಹೋಗೋಣ, ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ನೋಡಿ ಇವಾಗ ಪಕ್ಕಕ್ಕೆ ಬಂದು ತುಂಬ ಹತ್ರದಿಂದ ಚೆನ್ನಾಗಿ ಕಾಣಿಸ್ತಿದೆ. ಬನ್ನಿ ಹಂಗೆ ಮುಂದೆ ಹೋಗೋಣ, ಇನ್ನೂ ಹತ್ರದಲ್ಲಿ ಏನಾದ್ರು ಕಾಣಿಸುತ್ತಾ ವ್ಯೂ ಅಂದ್ಬಿಟ್ಟು ನೋಡೋಣ ಬನ್ನಿ. ಎಲ್ಲ ಫುಲ್ ಫೋಟೋಶೂಟಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಈ ಸೈಡಿಂದ ನೋಡಿ, ಈ ಸೈಡಿಂದಲೂ ಒಂದು ವ್ಯೂ ಕಾಣಿಸುತ್ತೆ. ಹಾಗೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ಶಾಪಿಂಗ್ ಮಾಡಲಿಕ್ಕೆ ಒಂದು ಶಾಪ್ಗಳಿದೆ, ತೋರಿಸ್ತೀನಿ ನೋಡಿ. ಎಂಟ್ರಿಲೇ ಬುದ್ಧ ಇದೆ. ಈ ಚೀನಾ ದೇಶದಲ್ಲಿ ಬುದ್ಧಿಸಮ್ನ ತುಂಬ ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ನೋಡಿ ಇಲ್ಲಿ ಇದು ಹಳೆ ಕಾಲದ್ದು ಬುದ್ಧನ ಪ್ರತಿಮೆಗಳು ತುಂಬ ಕ್ಲೀನಾಗಿ ಜೋಡಿಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಬನ್ನಿ, ಇವಾಗ ಇಲ್ಲಿ ಹೊರಗಡೆ ಶಾಪ್ಗಳಿದೆ. ಔಟ್ಸೈಡಿಂದ ತುಂಬ ಪಿಂಗಾಣಿ ವಸ್ತುಗಳೇ ಕಾಣಿಸ್ತಾ ಇದೆ. ಬನ್ನಿ ಹೊರಗಡೆ ನೋಡೋಣ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಎಂಟ್ರಿಲೇ ತುಂಬ ಚೆನ್ನಾಗಿದೆ ನೋಡಿ, ಅದು ಫ್ಲವರ್ ಥರ ಇದೆ. ಹಾಗೆ ಚೈನೀಸಲ್ಲೇನೋ ಬರೆದಿದ್ದಾರೆ. ಬನ್ನಿ ಹೊರಗಡೆ ನೋಡೋಣ. ಶಾಪಲ್ಲಿ ಯಾರೂ ಕಾಣಿಸ್ತಾ ಇಲ್ಲ, ನಮ್ಮದೇ ಶಾಪ್ ಇವಾಗ. ಫುಲ್ ನೋಡಿ ತೋರಿಸ್ತೀನಿ. ಒಳ್ಳೊಳ್ಳೆ ಪಾಟ್ ಡಿಸೈನ್ ಮಾಡಿದ್ದಾರೆ. ಮನೆ ಇಲ್ಲಾಂದ್ರೆ ಆಫೀಸು ಈ ಥರ ಪ್ಲೇಸ್ಗಳಲ್ಲಿ ಏನಾದ್ರೂ ಈ ವಸ್ತುಗಳನ್ನ ಕ್ಲೀನಾಗಿ ಜೋಡಿಸಿ ಔಟ್ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಓ, ಶಾಪ್ ಓನರ್ ಇಲ್ಲಿದ್ದಾರೆ, ಕಾಣಿಸ್ತಾನೆ ಇಲ್ಲ ನನಗೆ. ಬನ್ನಿ ಇಲ್ಲಿ ನೋಡಿ ಮಣಿ ಸರಗಳು, ಇಲ್ಲೂ ಮಣಿ ಸರಗಳು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸ್ಟೋನಿಂದ ಮಾಡಿರುವಂತಹ ಬ್ಯಾಂಗಲ್ಸ್ಗಳು ಇವು. ತುಂಬ ವೆಯ್ಟ್ ಇರುತ್ತೆ ಬ್ಯಾಂಗಲ್ಸ್ಗಳು, ಹಾಗೆ ತುಂಬ ಕಾಸ್ಟ್ಲಿನೂ ಇರುತ್ತೆ. ಹಾಗೆ ಇವೆಲ್ಲ ಲಾಕೆಟ್ಗಳು, ಇವನು ವೆಯ್ಟ್ ಇರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಯಾವುದೋ ಆ್ಯಂಟಿಕ್ ಪೀಸ್ ಇದೆ. ಹಾಗೆ ಬನ್ನಿ ಫ್ರೆಂಡ್ಸ್, ತುಂಬ ಹಳೆ ಕಾಲದಂಥದ್ದು ವಸ್ತುಗಳು, ಅಂದರೆ ಜಾಸ್ತಿ ಏನು ಹಳೇದು ಅನಿಸ್ತಿಲ್ಲ ನನಗೆ, ಬಟ್ ಅದನ್ನು ಇವಾಗ ಮಾರ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ಸೇಮ್ ಇದೊಂಥರ ಓಲ್ಡ್ ಕಾಯಿನ್ಸ್ ಆಗಿರ್ಬೋದು, ಇಲ್ಲ ಚೈನ್ಸ್ಗಳಾಗಿರ್ಬೋದು, ಮಣಿಗಳು ನೋಡಿ. ತುಂಬ ಬ್ಯಾಂಡ್, ಕೈ ಬ್ಯಾಂಡ್ ಅಂತಲ್ಲ ಅದು, ಕೈ ಬಳೆಗಳು. ಮತ್ತು ನೋಡಿ ಉಂಗುರಗಳು, ರಿಂಗ್ಸ್. ಆಲ್ಮೋಸ್ಟು ಎಲ್ಲ ರಿಂಗ್ಗಳಿಗೂ ಸ್ಟೋನ್ ಇದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಸೇಮ್ ಹಿಂದಿನ ಕಾಲದ ವಸ್ತುಗಳ ಥರನೇ ಕಾಣಿಸ್ತಿದೆ. ಈ ಮಣಿ ಸರಗಳು ನೋಡಿ, ಈ ಥರದ್ದು ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಯೂಸ್ ಮಾಡ್ತಿದ್ದೆ. ಸೇಮ್ ಅದೇ ಥರ ಡಿಸೈನ್ಗಳು ಚೆನ್ನಾಗಿದ್ದಾವೆ. ಕೂಲಿಂಗ್ ಗ್ಲಾಸ್ಗಳು ಓಲ್ಡ್ ಸ್ಟೈಲ್ ಮತ್ತು ನ್ಯೂ ಸ್ಟೈಲ್ ಎರಡೂ ಇದೆ, ಚೆನ್ನಾಗಿದೆ. ಹಾಗೆ ಲಾಫಿಂಗ್ ಬುದ್ಧ ಇಲ್ಲಿ ನೋಡಿ, ಇವು ಪುರಾತನ ಅಂದರೆ ಹಳೆ ಕಾಲದ ವಸ್ತುಗಳ ಥರನೇ ಕಾಣಿಸ್ತಾ ಇದೆ. ಮಣಿ ಸರಗಳಾಗಿರ್ಬೋದು, ತುಂಬ ಮಣಿ ಸರಗಳೇ ಇದೆ. ಹಾಗೆ ಇಲ್ಲಿ ಇವೆಲ್ಲ ಓಲ್ಡ್ ಕಾಯಿನ್ಸ್ ತುಂಬ ಕಲೆಕ್ಷನ್ ಇಟ್ಟಿದ್ದಾರೆ. ಇದು ನೋಡಿ, ಇದು ನಾನು ತೋರಿಸೋದ್ನಲ್ಲ, the hall of Chongqing ಏನಿದೆ, ಈ ಹಾಲ್ ಆಫ್ ಚೊಂಗ್ಚಿಂಗ್ ಮುಂದೆ ಒಂದು ಸಭೆ ನಡೀತಾ ಇರೋದು. ಹಾಗೆ ನೋಡ್ತಾ ಬನ್ನಿ ಇವಾಗ ಎಕ್ಸಿಟ್ ಆಗೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching Raj Kannadiga in China vlogs.